ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ನಟಿಯರ ಬಣ್ಣದ ಬದುಕಿನ ಹಿಂದಿನ ಕರಾಳ ಹಾಗೂ ಕಠೋರ ಸತ್ಯ ಬಹಳಷ್ಟು ಜನರಿಗೆ ತಿಳಿದಿರಲ್ಲ. ನಾವೆಲ್ಲ ಅಂದ್ಕೊಳ್ತೀವಿ ಅವ್ರ ಹತ್ರ ಬಹಳಷ್ಟು ದುಡ್ಡಿದೆ, ಅವರು ಬಹಳಷ್ಟು ಹೆಸರು ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಜೀವನವನ್ನ ನಡೆಸ್ತಿರ್ತಾರೆ ಅಂತ. ಆದ್ರೆ ನಮ್ಗೆ ಕಣ್ಣಿಗೆ ಕಾಣೋದೆಲ್ಲ ಕೂಡ ನಿಜ ಆಗಿರಲ್ಲ. ಯಾಕಂದ್ರೆ ಅವರ ಬಾಳಿನಲ್ಲಿ ಅಗಾಧವಾದಂತಹ ನೋವು ಇರುತ್ತೆ, ಕಣ್ಣೀರಿರುತ್ತೆ, ಅದು ಬಹಳಷ್ಟು ಜನಕ್ಕೆ ಕಾಣಿಸೋದಿಲ್ಲ. ಸ್ನೇಹಿತರೆ, ನಾವೆಲ್ಲರೂ ಸಾಮಾನ್ಯರು. ನಮ್ಮ ಜೀವನದ ಬಗ್ಗೆ ಬಹಳಷ್ಟು ಜನಕ್ಕೆ ಕುತೂಹಲ ಇರಲ್ಲ. ಆದ್ರೆ ಸೆಲೆಬ್ರಿಟಿಗಳು ಹಾಗಲ್ಲ. ಅವರು ಸಾರ್ವಜನಿಕರ ಬದುಕಿನಲ್ಲಿ ಗುರುತಿಸ್ಕೊಂಡಂಥವ್ರು. ಅಂತಹವರ ಬದುಕಿನ ಬಗ್ಗೆ ಬಹಳಷ್ಟು ಜನಕ್ಕೆ ಕುತೂಹಲ ಇರುತ್ತೆ, ಆಸಕ್ತಿ ಇರುತ್ತೆ. ಅವರು ಜೀವನದಲ್ಲಿ ಹೇಗಿದ್ದಾರೆ ಅನ್ನುವಂತಹ ಅನ್ನುವುದನ್ನ ತಿಳ್ಕೊಳ್ಳುವಂತಹ ಹಂಬಲ ಹತ್ ಹಪಹಪಿ ಇದ್ದೇ ಇರುತ್ತೆ. ಇದೇ ರೀತಿ ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದ ನಟಿಯರು ತಮ್ಮ ಜೀವನದಲ್ಲಿ ತೆಗೆದುಕೊಂಡಂತಹ ಕೆಲವೊಂದು ನಿರ್ಧಾರಗಳಿಂದ ಅವರ ಜೀವನವೇ ಹಾಳಾಗಿ ಹೋಗಿದೆ. ಸಿನಿಮಾ ಬದುಕಿನಲ್ಲಿ ಉತ್ತುಂಗ ಸ್ಥಾನದಲ್ಲಿ ಇದ್ದಂತಹವರು, ಆದ್ರೆ ವೈಯಕ್ತಿಕ ಜೀವನವನ್ನ ಆಯ್ಕೆ ಮಾಡಿಕೊಳ್ಳೋದ್ರಲ್ಲಿ ಎಡವಿದ್ರಿಂದಾಗಿ ಅವರ ಜೀವನ ಹಾಳಾಗುತ್ತೆ. ಅಂತಹ ನಟಿಯರಲ್ಲಿ ಒಬ್ಬರಾದಂತಹವರು ಕನ್ನಡದ ಹೆಸರಾಂತ ನಟಿ, ದಕ್ಷಿಣ ಭಾರತದಲ್ಲೇ ಅತಿ ದೊಡ್ಡ ಹೆಸರು ಮಾಡಿದಂತಹವರು ನಟಿ ಅಂಬಿಕಾರವರು. ಸ್ನೇಹಿತರೆ, ನಟಿ ಅಂಬಿಕಾ ಅಂದ ಕೂಡಲೇ ನಿಮ್ಗೆ ನೆನಪಾಗೋದು ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗಿನ ಚಲಿಸುವ ಮೋಡಗಳು ಸಿನಿಮಾ, ಅಂಬರೀಷ್ ಅವರೊಂದಿಗಿನ ಆ ಚಳಿ ಚಳಿ ಸಾಂಗ್, ಇವೆಲ್ಲ ಕೂಡ ನಮ್ಮ ಕಣ್ಣು ಮುಂದೆ ಬಂದು ಹೋಗುತ್ತೆ. ಇಂತಹ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಂತಹ ನಾಯಕಿಯ ಬದುಕಿನಲ್ಲಿ ಆದದ್ದು ದುರಂತ ಘಟನೆ, ವಿದೇಶಕ್ಕೆ ಹೋಗಿ ಅನುಭವಿಸಿದ ಯಾತನೆ, ಮತ್ತೆ ಭಾರತಕ್ಕೆ ಮರಳಿರ್ತಾರೆ. ಈಗ ಅವರ ಜೀವನ ಹೇಗಿದೆ, ಏನ್ ಮಾಡ್ತಿದ್ದಾರೆ ನಟಿ ಅಂಬಿಕಾರವರು ಅನ್ನೋದನ್ನ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ಅಂಬಿಕಾರವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೆರಡು ನವೆಂಬರ್ ಹದಿನಾರರಂದು ಕೇರಳದ ತಿರುವನಂತಪುರಂನಲ್ಲಿರುವಂತಹ ಕಲ್ಲಾರ ಎನ್ನುವಂತಹ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ತಂದೆ ಕರುಣಾಕರನ್ ಮತ್ತು ತಾಯಿ ನರಸಮ್ಮ ದಂಪತಿಗಳು. ಹಾಗೆ ಇವರಿಗೆ ನಾಲ್ಕು ಜನ ಒಡಹುಟ್ಟಿದವರು ಇರ್ತಾರೆ. ಅಂದ್ರೆ ಇಬ್ಬರು ತಂಗಿಯರು ಹಾಗೂ ಇಬ್ಬರು ತಮ್ಮಂದಿರಿರ್ತಾರೆ. ಒಟ್ಟಾರೆ ಐದು ಜನ ಮಕ್ಕಳಲ್ಲಿ ಇವರೇ ದೊಡ್ಡವರಾಗಿದ್ದಾರೆ, ಹಿರಿಯರಾಗಿದ್ದಾರೆ. ಇಬ್ಬರು ಸಹೋದರರು ಅರ್ಜುನ್ ಮತ್ತು ಸುರೇಶ್ ಅಂತ ಹೇಳಿ, ಹಾಗೆ ಇಬ್ಬರು ಸಹೋದರಿಯರಿದ್ದಾರೆ, ರಾಧಾ ಮತ್ತು ಮಲ್ಲಿಕಾ. ಅವರಲ್ಲಿ ರಾಧಾರವರು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿ ಗುರುತಿಸ್ಕೊಂಡಂತಹವರು. ಕನ್ನಡದಲ್ಲಿ ರವಿಚಂದ್ರನ್ ರವರೊಟ್ಟಿಗೆ ಹಾಗೂ ವಿಷ್ಣುವರ್ಧನ್ ರವರ ಒಟ್ಟಿಗೆ ಸಿನಿಮಾ ಕೂಡ ಮಾಡಿದ್ದಾರೆ. ಅಲ್ಲದೆ ಇವರೆಲ್ಲರೂ ಕೂಡ ಸಿನಿಮಾ ಏನು ಅಂಬಿಕಾರವರ ಫ್ಯಾಮಿಲಿ ಇದೆ. ಇವರು ಫ್ಯಾಮಿಲಿ ಸಿನಿಮಾಕ್ಕೆ ಬಹಳಷ್ಟು ಹತ್ತಿರವಾಗಿದ್ದಂತಹ ಕಾರಣ ಬಹಳ ಚಿಕ್ಕ ವಯಸ್ಸಿನಲ್ಲೇ ನಟಿ ಅಂಬಿಕಾರವರು ಸಿನಿಮಾಕ್ಕೆ ಸೇರ್ಪಡೆ ಆಗ್ತಾರೆ. ಹಾಗೆ ಕಮಲ್ ಹಾಸನ್ ರವರೊಂದಿಗೂ ಕೂಡ ನಟನೆ ಮಾಡೋದ್ರ ಮೂಲಕ ಇಡೀ ದಕ್ಷಿಣ ಭಾರತದ ಎಲ್ಲ ನಟ ನಟಿಯರ ಜೊತೆಗೆ ಇವರು ತೆರೆಯನ್ನ ಹಂಚಿಕೊಂಡಿದ್ದಾರೆ. ಸ್ನೇಹಿತರೆ, ನಟಿ ಅಂಬಿಕಾರವರು ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಸಿನಿಮಾ ರಂಗ ಪ್ರವೇಶ ಮಾಡ್ತಾರೆ. ಅದು ಕೂಡ ಮಲಯಾಳಂ ಸಿನಿಯಾ ಸಿನಿಮಾ ಮೂಲಕ ಇವರು ಬಾಲನಟಿಯಾಗಿ ಗುರುತಿಸ್ಕೊಳ್ತಾರೆ ತಮ್ಮ ಹದಿನಾರನೇ ವಯಸ್ಸಿಗೆ. ನಂತರ ಎಂಬತ್ತರ ದಶಕದ ಪ್ರಮುಖ ನಟಿಯರಲ್ಲಿ ಇವರು ಕೂಡ ಮುಂಚೂಣಿಯಲ್ಲಿ ಇದ್ದಂತಹ ನಟಿ, ಪ್ರೇಕ್ಷಕರನ್ನ ಮೂಕ ಪ್ರೇಕ್ಷಕರನ್ನಾಗಿ ಮಾಡುವಂತಹ ಕಲೆ ಇದ್ದಂತಹ ನಟಿ. ಕೇವಲ ಮೈಮಾಟ, ಅಂದ ಚಂದ ಮಾತ್ರವಲ್ಲದೆ ಅವರ ನಟನೆ ಹಾಗೆ ಅವರ ಆ ಡೈಲಾಗ್ನಿಂದಲೂ ಕೂಡ ಜನರನ್ನ ಆಕರ್ಷಿಸುವಂತಹ ಶಕ್ತಿ ಅವರಿಗೆ ಇತ್ತು. ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಸೇರಿದಂತೆ ಪಂಚ ಭಾಷೆಗಳಲ್ಲೂ ಕೂಡ ನಟಿಸಿದ್ದಾರೆ. ಸುಮಾರು ಇನ್ನೂರಕ್ಕೂ ಅಧಿಕ ಚಿತ್ರಗಳನ್ನ ನಟಿಸುವ ಮೂಲಕ ಒಬ್ಬ ಸದೃಢ ಹಾಗೂ ಕನ್ನಡ ಮಾತ್ರವಲ್ಲದೆ ದಕ್ಷಿಣ ಭಾರತದ ಭರವಸೆಯ ನಟಿ ಅಂತನೂ ಕೂಡ ಅಂದಿಗೆ ಗುರುತಿಸ್ಕೊಂಡಿದ್ರು. ಹಾಗೆ ನಂತರ ಬಹಳಷ್ಟು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನಿರ್ದೇಶಕ ಭಾಗ್ಯರಾಜ್ ಅವರ ಅಂದಂ ಏಳು ನಾಟಕಲ್ ಚಿತ್ರದ ಮೂಲಕ ತಮಿಳಿಗೂ ಕೂಡ ಇವರು ಎಂಟ್ರಿ ಕೊಡ್ತಾರೆ. ತದನಂತರ ಅವರು ಕಮಲ್ ಹಾಸನ್, ರಜನಿಕಾಂತ್, ವಿಜಯಕಾಂತ್, ಸತ್ಯರಾಜ್, ಮಮ್ಮೂಟಿ, ಮೋಹನ್ ಲಾಲ್ ಹೀಗೆ ಸಿನಿಮಾ ನಟರೊಂದಿಗೆ ದಂತಕಥೆಯಾದಂತಹ ಬಹಳಷ್ಟು ಸೂಪರ್ ಸ್ಟಾರ್ ನಟರೊಂದಿಗೆ ಅಭಿನಯವನ್ನ ಮಾಡ್ತಾರೆ. ಹಾಗೆ ಕನ್ನಡ ಸಿನಿಮಾಗೆ ಬಂತಂತಾದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಅಭಿನಯಿಸ್ತಾರೆ ಚಲಿಸುವ ಮೋಡಗಳು ಚಿತ್ರದಲ್ಲಿ. ಹಾಗೆ ವಿಷ್ಣುವರ್ಧನ್ ರವರಿಗೆ ಜೋಡಿ ಆಗ್ತಾರೆ, ಅಂಬರೀಶ್ ರವರಿಗೆ ಜೋಡಿ ಆಗ್ತಾರೆ, ಹಾಗೂ ನಟ ರವಿಚಂದ್ರನ್ ರವರೊಟ್ಟಿಗೂ ಕೂಡ ಅಭಿನಯಿಸ್ತಾರೆ. ಹೀಗೆ ಅವರ ಸಿನಿ ಪಯಣ ಮುಂದುವರಿಯುತ್ತಾ ಹೋಗ್ತಾ ಇರತ್ತೆ. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಇವರು ತಮ್ಮ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಅದು ಕೂಡ ಮನೆಯಲ್ಲಿ ನಿಶ್ಚಯಿಸಿದಂತಹ ವರನನ್ನ ಇವರು ವರಿಸ್ತಾರೆ. ಹಾಗೆ ಇವರು ಎನ್ ಆರ್ ಐ ಅಂದ್ರೆ ನಮ್ಮ ಭಾರತೀಯರಾಗಿದ್ದು ವಿದೇಶದಲ್ಲಿ ನೆಲೆಸಿದ್ದಂತಹ ಅನಿವಾಸಿ ಭಾರತೀಯನನ್ನ ಮದುವೆ ಆಗ್ತಾರೆ. ಹಾಗೆ ಮದುವೆಯಾದ ಒಂದೇ ವರ್ಷದಲ್ಲಿ ಇವರು ಭಾರತವನ್ನ ಬಿಟ್ಟು ವಿದೇಶಕ್ಕೆ ಹೋಗಿ ಅಂದ್ರೆ ಅಮೆರಿಕಕ್ಕೆ ಹೋಗಿ ಜೀವನವನ್ನ ಮಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗತ್ತೆ. ಯಾಕಂದ್ರೆ ಅವರ ಪತಿ ಅಮೆರಿಕದ ನಿವಾಸಿ ಆದಂತಹ ಕಾರಣ ಇವರು ಕೂಡ ಅಲ್ಲಿಯೇ ಹೋಗಿ ನೆಲೆಸಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಹಾಗೆ ಅವರು ಕೂಡ ಅಮೆರಿಕಾಗೆ ಹೋಗ್ತಾರೆ. ಅಲ್ಲಿ ಹೋದ ನಂತರ ಗಂಡ ಹೆಂಡತಿಯ ಮಧ್ಯೆ ಬಹಳಷ್ಟು ವಿವಾದಗಳು, ವಾದಗಳು ನಡೆಯುತ್ತೆ. ಮೊದಲೇ ಸಿನಿಮಾ ನಟಿಯಾಗಿದ್ದಂತಹವರು ಇವರು. ಆದ್ರೆ ಅವರು ಭಾರತೀಯ ಮೂಲದವರಾಗಿದ್ದು ಅಲ್ಲಿ ಅವರು ಟಿಪಿಕಲ್ ಗಂಡನಾಗಿ ಅವರ ಒಂದು ಇದನ್ನ ಇವರು ಏನು ಸಾಧಿಸ್ತಾರೆ ಅನ್ಸುತ್ತೆ, ಅಥವಾ ಅವರು ಇವರಿಗೆ ಬಹಳಷ್ಟು ಹೇರಿಕೆಗಳನ್ನ ಹೇರಿದ್ರು ಅಂತ ಕಾಣುತ್ತೆ. ಅವು ಯಾವುದನ್ನು ಕೂಡ ಸಹಿಸಲಾಗದೆ ಮಕ್ಕಳು ಸ್ವಲ್ಪ ದೊಡ್ಡವರಾಗುವವರೆಗೂ ಕಾದಿದ್ದು ನಂತರ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಮದುವೆ ಆಗ್ತಾರೆ. ತೊಂಬತ್ತಾರು ತೊಂಬತ್ತೇಳರಲ್ಲಿ ಇವರು ವಿಚ್ಛೇದನವನ್ನ ಪಡ್ಕೊಂಡ್ಬಿಡ್ತಾರೆ. ಕೇವಲ ಎಂಟೊಂಬತ್ತು ವರ್ಷದ ಜೀವನ ಅಷ್ಟೇ. ವಿಚ್ಛೇದನಕ್ಕೆ ಅರ್ಜಿಯನ್ನ ಸಾವಿರ ಎರಡು ವರ್ಷಗಳ ಮುನ್ನವೇ ಇವರು ಸಲ್ಲಿಸಿರ್ತಾರೆ. ವಿದೇಶದಿಂದ ತಮ್ಮ ಎಲ್ಲ ಒಂದು ಆ ಕಾನೂನು ಕಾನೂನಾತ್ಮಕ ವಿಚಾರಗಳನ್ನ ಹೊರತುಪಡಿಸಿ ಅವರು ಹೊರಗಡೆ ಬರೋದಕ್ಕೆ ಇವರಿಗೆ ಕಾಲಾವಕಾಶ ಸಿಗುತ್ತೆ. ಹಾಗೆ ಅವರು ತ ಎಲ್ಲ ಎಲ್ಲೆಯನ್ನು ಮೀರಿ ಹಾಗೂ ತಮ್ಮ ಇಬ್ಬರು ಮಕ್ಕಳನ್ನ ಕರೆದುಕೊಂಡು, ಹಾಗಾಗ್ಲೇ ಅವರಿಗೆ ಇಬ್ಬರು ಮಕ್ಕಳಾಗಿರ್ತಾರೆ. ಅವರು ಮದುವೆ ಆಗಿದ್ದಂತವ್ರು ಅವರ ಬಾಳ ಸಂಗಾತಿ ಅಂತ ಆಗಿದ್ದವರು ಶೀನು ಜೋನ್ ಅಂತ ಹೇಳಿ, ಸೀನು ಜೋನ್ ಅನ್ನೋರನ್ನ ಮದುವೆ ಆಗ್ತಾರೆ ಮೊದಲಿಗೆ. ಹಾಗೆ ಅವರು ಅವರಿಂದ ವಿಚ್ಛೇದನವನ್ನ ಪಡ್ಕೊಂಡು ಭಾರತಕ್ಕೆ ಮರಳಿ ಮರಳುತ್ತಾರೆ. ಇಲ್ಲಿ ಮತ್ತೆ ಸಿನಿಮಾವನ್ನ ಹಾಗೆ ಟೆಲಿವಿಷನ್ ಸೀರಿಯಲ್ಗಳಲ್ಲಿ ಅಭಿನಯವನ್ನ ಶುರು ಮಾಡ್ಕೊಳ್ತಾರೆ. ಹಾಗೆ ಎರಡ್ ಸಾವಿರದಲ್ಲಿ ಇವರು ಎರಡನೇ ಮದುವೆಗೆ ಮುಂದಾಗ್ತಾರೆ. ಅದು ಕೂಡ ಸುಮಾರು ಹದಿನಾಲ್ಕು ಸಿನಿಮಾಗಳಲ್ಲಿ ಅಭಿನಯಿಸಿದಂತಹ ತಮ್ಮ ಸಹ ಕಲಾವಿದನ ಜೊತೆಗೆ ರವಿಕಾಂತ್, ತಮಿಳು ಸಿನಿಮಾದ ಸ್ಟಾರ್ ನಟನಾಗಿದ್ದಂತಹವರು, ಅವರೊಂದಿಗೆ ಇವರು ಪ್ರೇಮ ವಿವಾಹವನ್ನ ಮಾಡ್ಕೊಳ್ತಾರೆ. ಅದು ಎರಡನೆಯ ಮದುವೆ ಎರಡ್ ಸಾವಿರದ ಇಸ್ವಿನಲ್ಲಿ. ಹಾಗೆ ರವಿಕಾಂತ್ಗೆ ಅದು ಮೊದಲ ಮದುವೆ ಏನಾಗಿರಲ್ಲ, ಅವರಿಗೂ ಕೂಡ ಎರಡನೇ ಮದುವೆ ಆಗಿರುತ್ತೆ. ಅವರು ಕೂಡ ಇವರನ್ನ ವರಿಸ್ತಾರೆ. ಆದ್ರೆ ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಅವರು ಹೇಳ್ಕೊಳ್ತಾರೆ, ತಾವು ಅಂಬಿಕಾರನ್ನ ಮದುವೆ ಆಗೇ ಇಲ್ಲ, ಅವರು ತಮ್ಮ ಪಕ್ಕದ ಮನೆಯ ನಿವಾಸಿಯಾಗಿದ್ರು, ಸಿನಿಮಾ ಶೂಟಿಂಗ್ ವಿಚಾರಕ್ಕಾಗಿ ತಾವು ಅವರ ಜೊತೆ ಓಡಾಡ್ತಿದ್ದೆ ಹೊರತಾಗಿ ಅವರಿಗೂ ತಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಎನ್ ಎಂದಲೂ ಕೂಡ ಹೇಳಿರ್ತಾರೆ. ಹಾಗೆ ಯಾಕೆ ಈ ವಿಚಾರವನ್ನ ಹೇಳ್ತಾರೆ ಅಂತಂದ್ರೆ, ಅವರ ಮದುವೆ ಕೇವಲ ಎರಡೇ ವರ್ಷಕ್ಕೆ ಮುರಿದು ಬೀಳುತ್ತೆ. ಎರಡನೇ ಮದುವೆಯನ್ನ ಪ್ರೇಮ ವಿವಾಹ ಮಾಡಿಕೊಂಡಂತಹವರು, ಅದು ಕೂಡ ಸುಮಾರು ಹದಿನಾಲ್ಕು ಸಿನಿಮಾಗಳಲ್ಲಿ ತಮ್ಮೊಂದಿಗೆ ನಾಯಕನಾಗಿ ನಟಿಸಿದವನ್ನ ವಿವಾಹವಾಗ್ತಾರೆ. ಆ ಜೀವನವೂ ಕೂಡ ಎರಡು ವರ್ಷಗಳಲ್ಲೇ ಮುರಿದು ಬೀಳುತ್ತೆ. ನಿಜಕ್ಕೂ ಕೂಡ ಒಬ್ಬ ನಟಿಗೆ ತನ್ನ ವೈವಾಹಿಕ ಜೀವನದ ಮೇಲೆ ಪದೇ ಪದೇ ಪೆಟ್ಟಿನ ಮೇಲೆ ಪೆಟ್ಟು ಬಿದ್ದಾಗ ಆಕೆಗೆ ಅದರ ಮೇಲಿನ ಆಸಕ್ತಿಯೇ ಹೊರಟು ಹೋಗುತ್ತೆ. ಇವರಿಗೂ ಕೂಡ ಅದೇ ವಿಚಾರಕ್ಕೆ ಬಹಳಷ್ಟು ನೊಂದುಕೊಳ್ತಾರೆ. ಇಬ್ಬರು ಗಂಡು ಮಕ್ಕಳನ್ನ ಸಾಕೋದ್ರಲ್ಲಿ ಇವರು ಕೂಡ ಬಹಳಷ್ಟು ಪರಿಶ್ರಮವನ್ನ ವಹಿಸ್ತಾರೆ. ಇದೀಗ ಅವರ ದೊಡ್ಡ ಮಗ ಸಿನಿಮಾದಲ್ಲಿ ನಾಯಕ ನಟನಾಗಿದ್ದಾನೆ. ಎರಡನೆಯ ಮಗ ಅಮೆರಿಕಾದ ಕ್ಯಾಲಿಫೋರ್ನಿಯಾದಲ್ಲಿ ಮಾಸ್ಟರ್ಸ್ ಡಿಗ್ರಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಇಂತಹ ನಟಿಯ ಬದುಕಿನಲ್ಲಿ ಆದಂತಹ ಈ ಘಟನೆಗಳು, ಹಾಗೆ ತಮ್ಮ ಜೀವನದಲ್ಲಿ ಅವರು ಯಾವುದೇ ಒಂದು ಸ್ಥಿರತೆಯನ್ನ ಕಂಡುಕೊಳ್ಳಿಲ್ಲ. ಸಿನಿಮಾದಲ್ಲಿ ಉತ್ತುಂಗದಲ್ಲಿ ಇದ್ದಂತಹ ನಟಿ, ಬಹಳಷ್ಟು ಪಾಪ್ಯುಲರ್ ಆದಂತಹವರು, ಇನ್ನೂರು ಸಿನಿಮಾದಲ್ಲಿ ನಟಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ ಅದು ಅವರಲ್ಲಿದ್ದಂತಹ ಕಲೆ. ಕೇವಲ ಮೈಮಾಟದಿಂದಲ್ಲ, ಅವರಲ್ಲಿದ್ದಂತಹ ಕಲೆಗೆ ಸಿಕ್ಕಂತಹ ಪುರಸ್ಕಾರಗಳು ಬಹಳಷ್ಟು. ಇಂತಹ ಅತ್ಯುತ್ತಮ ನಟಿಯ ಬದುಕಿಗೆ ಒಂದು ಅರ್ಥ ಸಿಗಬೇಕು ಅಂದ್ರೆ ಅದು ಅವರ ಏನು ವೈಯಕ್ತಿಕ ಜೀವನ ಸರಿ ಇರ್ಲಿಲ್ಲ. ಆ ವೈಯಕ್ತಿಕ ಜೀವನದಿಂದ ಆದಂತಹ ಆ ಒಂದು ಬೇಸರದಿಂದಾಗಿ ಮತ್ತೆ ಸಿನಿಮಾಗಳಲ್ಲಿ ನಟಿಸಕ್ಕೆ ಶುರು ಮಾಡಿದ್ರು. ಹಾಗೆ ಸಿನಿಮಾಗಳು ಅವರ ಕೈ ಹಿಡಿದೇ ಇದ್ದಂತಹ ಸಂದರ್ಭದಲ್ಲಿ ಅವರು ಮದುವೆ ಡಿವೋರ್ಸ್ ಆದ ನಂತರ ಸಿನಿಮಾಗೆ ಬಂದ ಮೇಲೆ ಅವರು ನಾಯಕಿಯಾಗಿ ಉಳಿಯೋದಕ್ಕೆ ಸಾಧ್ಯವಾಗಲ್ಲ. ಮಕ್ಕಳಾದ ನಂತರ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಒಂದಷ್ಟು ಏರುಪೇರುಗಳಾಗಿರುತ್ತೆ. ಅಷ್ಟರಲ್ಲಾಗ್ಲೇ ಬ ಏನು ಸಿನಿಮಾ ರಂಗದಲ್ಲೂ ಕೂಡ ಬಹಳಷ್ಟು ಹೊಸ ಪ್ರತಿಭೆಗಳ ಅನಾವರಣಗಳು ಕೂಡ ಆಗಿರುತ್ತೆ. ಇವೆಲ್ಲ ಸ್ಪರ್ಧೆಗಳ ನಡುವೆ ಅವರು ಪೋಷಕ ಪಾತ್ರಗಳಿಗೆ ಸೀಮಿತವಾಗಬೇಕಾಗತ್ತೆ. ಹಾಗೆ ಟೆಲಿವಿಷನ್ ಸೀರಿಯಲ್ಗಳಲ್ಲೂ ಕಾಣಿಸ್ಕೊಳ್ತಾರೆ. ಅದರಲ್ಲೂ ಕೂಡ ಕನ್ನಡದಲ್ಲಿ ಪ್ರೀತಿಯಿಂದ ಸೀರಿಯಲ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಬರ್ತಿದ್ದಂತಹ ಸಿನಿಮಾ ಸೀರಿಯಲ್ ಅದು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಆ ಒಂದು ಸೀರಿಯಲ್ ನಲ್ಲಿ ಕಾಣಿಸ್ಕೊಳ್ತಾರೆ. ಹಾಗೆ ಇತ್ತೀಚೆಗೆ ದೃಷ್ಟಿಬಟ್ಟು ಅನ್ನುವಂತಹ ಸೀರಿಯಲ್ ನಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಹೀಗೆ ತೆಲುಗು, ತಮಿಳು, ಹಿಂದಿ, ಮಲಯಾಳಂ, ಕನ್ನಡ ಸೇರಿದಂತೆ ಬಹಳಷ್ಟು ಟೆಲಿ ಸೀರಿಯಲ್ಗಳಲ್ಲೂ ಕೂಡ ಕಾಣಿಸ್ಕೊಳ್ಳೋದ್ರ ಮೂಲಕ ತಮ್ಮ ವೈಯಕ್ತಿಕ ಬದುಕಿನ ನೋವನ್ನ ಮರೆತು ಸಿನಿಮಾಗಾಗಿ ಅವರು ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಇಂತಹ ನಟಿಗೆ ಇನ್ನೊಂದಷ್ಟು ಅವಕಾಶಗಳು ಹೆಚ್ಚಾಗಿ ಸಿಗ್ಲಿ, ಅವರ ಏನು ಸಾರ್ವಜನಿಕರ ಏನು ಬದುಕಿನಲ್ಲಿ ಇರುವಂತಹ ಈ ಒಂದ್ ಇಂತಹ ಸೆಲೆಬ್ರಿಟಿಗಳಿಗೆ ಅವರ ವೈಯಕ್ತಿಕ ಜೀವ ಜೀವನ ಉತ್ತುಂಗವಾಗಿ ಇರ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವರ ಅಭಿನಯದ ಯಾವ ಸಿನಿಮಾ ನಿಮಗೆ ಅಚ್ಚುಮೆಚ್ಚು ಅನ್ನೋದನ್ನ ಕಮ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.